Hello everyone, welcome to RK STUDYINFO YouTube channel. ಈ ವಿಡಿಯೋದಲ್ಲಿ ಸರ್ಕಾರ ಏನ್ ಮಾಡ್ತಾ ಇದೆ, ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಬಹಳ ಮುಖ್ಯವಾಗಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ರೀಸೆಂಟ್ ಆಗಿ ನಿಮ್ಗೆಲ್ಲ ಗೊತ್ತಾಯ್ತು, ಈ ಒಂದು ಅತಿಥಿ ಶಿಕ್ಷಕರನ್ನ ರಿಕ್ರೂಟ್ಮೆಂಟ್ ಮಾಡ್ತಾ ಇದೆ ಅಂತ ಹೇಳಿ. ಸೊ ಅಭ್ಯರ್ಥಿಗಳು ಕೇಳ್ತಾ ಇದ್ರು, ಸರ್ ಈ ಒಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಲ್ಲಿ ಗವರ್ನಮೆಂಟ್ PU colleges ಅಂತ ನಾವೇನ್ ಹೇಳ್ತೇವೆ, ಅದರಲ್ಲಿ ಈ ವರ್ಷದ ಈ ಅಕಾಡೆಮಿಕ್ ಇಯರ್ನ ಏನು ಲೆಕ್ಚರರ್ಗಳನ್ನ, ಗೆಸ್ಟ್ ಲೆಕ್ಚರರ್ಗಳನ್ನ ಯಾವಾಗ ತಗೊಳ್ತಾರೆ, ಸೊ ಇದರ ಬಗ್ಗೆ ಇನ್ಫಾರ್ಮೇಶನ್ ನಿಮಗೆ ತಿಳಿಸುವಂತಹ ಪ್ರಯತ್ನ ಆಗುತ್ತೆ. ಹಾಗೆ ಇದಕ್ಕೆ ಇರಬೇಕಾಗಿರುವಂತಹ ಎಲಿಜಿಬಿಲಿಟಿ ಕಂಡೀಷನ್ಸ್ ಅಥವಾ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ಗಳೇನು, ಸ್ಯಾಲರಿ ಎಷ್ಟಿರುತ್ತೆ, ಹಾಗೆ ಏನೆಲ್ಲ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇತ್ತು ಈ ಮುಂಚೆ to become the guest teacher ಅಥವಾ guest faculty in the PU college, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಬಹಳ ಸಂಕ್ಷಿಪ್ತವಾಗಿ ಡಿಸ್ಕಸ್ ಮಾಡೋಣ. Let's begin. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಗೆಸ್ಟ್ ಫ್ಯಾಕಲ್ಟೀಸ್ನ ಎಲ್ಲ ಉಪಯುಕ್ತ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಓಕೆ ಫ್ರೆಂಡ್ಸ್, I hope ಯಾರೆಲ್ಲ ಗೆಸ್ಟ್ ಟೀಚರ್ ಅಥವಾ ಗೆಸ್ಟ್ ಫ್ಯಾಕಲ್ಟಿಗೆ ವೇಟ್ ಮಾಡ್ತಾ ಇದ್ರಿ, ಸರ್ಕಾರ ಏನ್ ಮಾಡ್ತಾ ಇದೆ, ಸಾಲು ಸಾಲು ಅತಿಥಿ ಶಿಕ್ಷಕರನ್ನ ತಗೊಳ್ತಾ ಇದೆ. ಬಹಳ ಮುಖ್ಯವಾಗಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ 51,000 ಅತಿಥಿ ಶಿಕ್ಷಕರನ್ನ ತಗೊಳ್ತಾ ಇದೆ ಅಂತ ಹೇಳಿ ರೀಸೆಂಟ್ ಆಗಿ ಅಪ್ಡೇಟ್ ಅನ್ನ ನಿಮಗೆ ಕೊಟ್ಟಿದ್ವಿ. ಹಾಗೇನೆ ಈಗ ನಂಬರ್ ಬರ್ತಾ ಇದೆ ಈ PU ಕಾಲೇಜ್ಗಳಲ್ಲಿ ಯಾವಾಗ ಅಂತ ಹೇಳಿ. PU ಕಾಲೇಜ್ಗಳಲ್ಲಿ ನೋಡ್ತಾ ಇರ್ಬೋದು, ಲಾಸ್ಟ್ ಇಯರ್ ಮೇ 30, 2024ಕ್ಕೆ ಅಧಿಸೂಚನೆಯನ್ನ ಮಾಡಿದ್ರು ಅಥವಾ ಸರ್ಕ್ಯುಲರ್ನ ಜಾರಿಗೆ ಕೊಟ್ಟಿದ್ರು. ಮೇ 30, 2024ಗೆ ಲಾಸ್ಟ್ ಇಯರ್ ಏನ್ ಮಾಡಿದ್ರು, ಅಧಿಸೂಚನೆ ಅಥವಾ ನೋಟಿಫಿಕೇಶನ್ ಕೊಟ್ಟಿದ್ರು. ಸೊ ಹಾಗಾಗಿ ಈ ವರ್ಷನೂ ಸಹ ಏನಾಗುತ್ತೆ, ಮೇ ಇವತ್ತೇ ಎಷ್ಟು 25, ಇನ್ನೊಂದು ಈ ವಾರದಲ್ಲಿ ನಿಮಗೆ ಈ ಒಂದು ಅಧಿಸೂಚನೆ ಅಥವಾ notification in the government PU college guest faculty ನೋಡಕ್ಕೆ ಸಿಗುತ್ತೆ. ಒಂದ್ ವೇಳೆ 30ನೇ ತಾರೀಕುವರೆಗೂ ಬರಲಿಲ್ಲ ಅಂತಂದ್ರೆ ಈ ಡೇಟ್ ನೋಡಿ, ಈ ಮುಂಚೆ 2023ಯಲ್ಲಿ ಜೂನ್ 3ನೇ ತಾರೀಕಿಗೆ ಏನ್ ಮಾಡಿದ್ರು, ಈ ಸರ್ಕ್ಯುಲರ್ನ ಜಾರಿಗೆ ಮಾಡಿದ್ರು. ದಟ್ ರಾಜ್ಯದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಮತ್ತೆ ಎಸ್ ಕಾಲೇಜುಗಳಲ್ಲಿ ಖಾಲಿ ಇರುವಂತಹ ಅತಿಥಿ ಉಪನ್ಯಾಸಕರನ್ನ ನಾವು ತಗೊಳ್ಳೋದ್ರ ಬಗ್ಗೆ ಅಂತ ಹೇಳಿ. ಸೊ ಹಾಗಾಗಿ ನಿಮ್ ಮುಂದೆ ಎರಡು ಡೇಟ್ ಇದೆ. ಮೊಟ್ಟ ಮೊದಲನೇದಾಗಿ ಮೇ 30, 30/5/2025, ಆ ಡೇಟ್ನ ಒಳಗಡೆ ಏನಾಗುತ್ತೆ, ನಿಮಗೆ ಗವರ್ನಮೆಂಟ್ PU ಕಾಲೇಜುಗಳಲ್ಲಿ ಖಾಲಿ ಇರುವ ಅತಿಥಿ ಉಪನ್ಯಾಸಕರ ಈ ಅಧಿಸೂಚನೆ ನೋಡಕ್ಕೆ ಸಿಗುತ್ತೆ. ಒಂದ್ ವೇಳೆ ಅದು ಮಿಸ್ ಆಯ್ತು ಅಂತಂದ್ರೆ, ಆ ಡೇಟ್ ಮುಂದಕ್ಕೆ ಹೋಯ್ತು ಅಂತಂದ್ರೆ, ಈ ಮುಂಚೆ ಎಷ್ಟು ಡೇಟ್ ಕೊಟ್ಟಿದ್ರು, ಜೂನ್ 3ನೇ ತಾರೀಕಿಗೆ, ಜೂನ್ ಮೊದಲ ವಾರದಲ್ಲಿ, first week of the June 2025. So ನಿಮಗೆ ಈ ಗವರ್ನಮೆಂಟ್ PU ಕಾಲೇಜ್ಗಳಲ್ಲಿ ಗೆಸ್ಟ್ ಲೆಕ್ಚರರ್ ನೋಡಕ್ಕೆ, ನೋಟಿಫಿಕೇಶನ್ ನೋಡಕ್ಕೆ ಸಿಗುತ್ತೆ. ಇದು ನಂಬರ್ 1. ಓಕೆ, ಹಾಗಾದ್ರೆ ಈ ಮುಂಚೆ ಎಷ್ಟು ಗೆಸ್ಟ್ ಫ್ಯಾಕಲ್ಟಿಯನ್ನು ತಗೊಂಡಿದ್ರು ಸರ್ ಹಾಗಾದ್ರೆ? ಸೊ ನೋಡ್ತಾ ಇರ್ಬೋದು, 4689, 4689, ಸರಿನಾ? 4689. ಸೊ ಹಾಗಾಗಿ ಹಾಗೇನೆ 2023ರಲ್ಲಿ ನಾವು ನೋಡೋದಾದ್ರೆ 4055, 4055 ಇದು ಯಾವಾಗ? 2023ಯಲ್ಲಿ. ಹಾಗೆ 2024-25ಗೆ ಬರುವಾಗ ಎಷ್ಟಾಯ್ತು? 4689. ನೋಡಿ ಎಷ್ಟು ಜಾಸ್ತಿ ಆಯ್ತು. ಸೊ ಹಾಗಾಗಿ ಇಲ್ಲಿ ರೀಸನ್ ಕೊಡ್ತಾ ಇದೆ ಸರ್ಕಾರ ದಟ್ ಖಾಲಿ ಇರುವ ಉಪನ್ಯಾಸಕರ ಹುದ್ದೆಗಳು ಜೊತೆಗೆ ಪ್ರಮೋಷನ್ ಆಗಿರ್ಬೋದು, ರಿಟೈರ್ಮೆಂಟ್ ಆಗಿರ್ಬೋದು, ಡೆತ್ ಆಗಿರ್ಬೋದು, ಈ ವಿವಿಧ ಕಾರಣಗಳಿಂದ ಏನಾಗಿರ್ತವೆ, ಈ PU college ಹುದ್ದೆಗಳು, PU ಕಾಲೇಜಿನ ಲೆಕ್ಚರರ್ ಹುದ್ದೆಗಳು ಖಾಲಿ ಇರ್ತವೆ. ಸೊ ಇದಕ್ಕೆ ಅನುಗುಣವಾಗಿ, ಇದಕ್ಕೆ ಅಗೇನ್ಸ್ಟ್ ಆಗಿ ಲಾಸ್ಟ್ ಇಯರ್ ಎಷ್ಟು ತಗೊಂಡಿದ್ರು? 4689. ಸೊ ನಿಮ್ಗೆ ಗೊತ್ತಿರಲಿ, ಇಲ್ಲಿಯವರೆಗೆ ಏನಾಗಿಲ್ಲ, ಪರ್ಮನೆಂಟ್ ಫ್ಯಾಕಲ್ಟೀಸ್ಗಳ ಅಧಿಸೂಚನೆ ಅಥವಾ ನೇರ ನೇಮಕಾತಿ ಆಗಿಲ್ಲ. ಸೊ ಹಾಗಾಗಿ ಈ ವರ್ಷ 2025-26 ನೀವು ಏನ್ ಮಾಡ್ಬೋದು, ಒಂದು ಹ್ಯೂಜ್ ನಂಬರ್ ಆಫ್ ಅತಿಥಿ ಉಪನ್ಯಾಸಕರ ನೇಮಕಾತಿಯನ್ನ ನೋಡಬಹುದು. ಈ ನಂಬರ್ ಏನಾಗುತ್ತೆ, ಇನ್ನೂ ಜಾಸ್ತಿ ಆಗುತ್ತೆ, ನಿಯರ್ಲಿ 5000 ರೀಚ್ ಆಗುವಂತಹ ಸಾಧ್ಯತೆ ಇದೆ. 4689 ಇದ್ದಿದ್ದು ಇನ್ನೂ ಜಾಸ್ತಿ ಆಗುವಂತ ಸಾಧ್ಯತೆ ಇದೆ. ಸೊ ಗೊತ್ತಾಯ್ತು ನಿಮಗೆ ನೋಟಿಫಿಕೇಶನ್ ಯಾವಾಗ ಆಗಬಹುದು, ಹಾಗೇನೆ ಎಷ್ಟು ಪ್ರಮಾಣದಲ್ಲಿ notification for the guest faculty ಆಗುತ್ತೆ. ಓಕೆ, ಒಂದ್ ವೇಳೆ ನೀವು ಗೆಸ್ಟ್ ಫ್ಯಾಕಲ್ಟಿ ಆಗಿ ಸೆಲೆಕ್ಷನ್ ಆಯ್ತು ಅಂತಂದ್ರೆ ಸ್ಯಾಲರಿ ಎಷ್ಟಿರುತ್ತೆ ಹಾಗಾದ್ರೆ? ಸೊ ನೋಡ್ತಾ ಇರ್ಬೋದು ನಿಮ್ಮ ಸ್ಕ್ರೀನ್ ಮೇಲೆ, ಲಾಸ್ಟ್ ಇಯರ್ 12,000 ರುಪೀಸ್ ಇತ್ತು. ಬಟ್ ರೀಸೆಂಟ್ ಆಗಿ ಒಂದು ಆರ್ಡರ್ನ ಹಾಕಿದ್ದಾರೆ. ಈ ಸ್ಯಾಲರಿಯನ್ನ ಏನ್ ಮಾಡಿದ್ದಾರೆ, 2,000 ರೂಪಾಯಿ ಜಾಸ್ತಿ ಮಾಡಿ 14,000 rupees. Okay, 14,000 rupees ಏನ್ ಮಾಡಿದ್ದಾರೆ ಗವರ್ನಮೆಂಟ್ ಗೆಸ್ಟ್ ಲೆಕ್ಚರರ್ಗೆ, guest faculty in the PU college ನಿಮಗೆ 14,000 ರೂಪಾಯಿ ಸಿಗುತ್ತೆ, ಸರಿನಾ? ಸೊ ಇದು ಇನ್ನೂ ಕಮ್ಮಿನೇ, ಬಟ್ ಇದ್ರ ಬಗ್ಗೆ ಏನು ಅತಿಥಿ ಉಪನ್ಯಾಸಕರ ಸಂಘ ಇದೆ, ಅದು ಮತ್ತೊಮ್ಮೆ ಸರ್ಕಾರಕ್ಕೆ ಅಪ್ರೋಚ್ ಮಾಡ್ತೇವೆ ಅಂತ ಹೇಳಿದ್ದಾರೆ. ಒಂದ್ ವೇಳೆ ಜಾಸ್ತಿ ಆಯ್ತು ಅಂತಂದ್ರೆ ಖಂಡಿತವಾಗಿಯೂ ನಿಮಗೆ ಅಪ್ಡೇಟ್ ಅನ್ನ ನೀಡಲಾಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಹಾಗಾದ್ರೆ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ಗಳು ಏನು? ಈ ತರ ಗೆಸ್ಟ್ ಫ್ಯಾಕಲ್ಟಿ ಅಥವಾ ಗೆಸ್ಟ್ ಲೆಕ್ಚರರ್ ಆಗಬೇಕು ಅಂತಂದ್ರೆ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ಗಳು ಏನಿರಬೇಕು? ಅದಕ್ಕಿಂತ ಮುಂಚೆ ಈ ನೇಮಕಾತಿ ಪ್ರಾಧಿಕಾರಿಗಳು ಯಾರಾಗಿರ್ತಾರೆ ಇದಕ್ಕೆ? Okay, who are the appointing authority ಅಂತ ಹೇಳಿ ಕರೀತಾರೆ. ಸೊ ಇಬ್ರು ಇರ್ತಾರೆ. ಮೊಟ್ಟ ಮೊದಲನೇದಾಗಿ ಜಿಲ್ಲಾ ಉಪನಿರ್ದೇಶಕರು ಅಂತ ನಾವೇನ್ ಕರಿತೇವೆ, ಸರಿನಾ? ಜಿಲ್ಲಾ ಉಪನಿರ್ದೇಶಕರು ಅಂತ ನಾವೇನ್ ಕರಿತೇವೆ. ಸೊ ಅವ್ರೇನಾಗಿರ್ತಾರೆ, ನಿಮ್ಮ ನೇಮಕಾತಿ ಪ್ರಾಧಿಕಾರಿಗಳಾಗಿರ್ತಾರೆ. ಅವರು ಇಲ್ಲ ಅಂತಂದ್ರೆ ಆ ಸಂಬಂಧಪಟ್ಟ ಕಾಲೇಜಿನ ಪ್ರಿನ್ಸಿಪಲ್ ಅಥವಾ ಪ್ರಾಂಶುಪಾಲರು ಅಂತ ನಾವೇನ್ ಕರಿತೇವಲ್ವಾ, yes, okay, he or she will be the your appointing authority ಆಗಿರ್ತಾರೆ. ನಿಮ್ಮ ಪ್ರತಿಯೊಂದು ಡಾಕ್ಯುಮೆಂಟ್ ಆಗಿರ್ಬೋದು, ಪ್ರತಿಯೊಂದು ಸರ್ಟಿಫಿಕೇಟ್ ಆಗಿರ್ಬೋದು, ನಿಮಗೆ ಸ್ಯಾಲರಿ ಆಗಿರ್ಬೋದು, ಪ್ರತಿಯೊಂದನ್ನ ಈ ನಿರ್ಧಾರ ಅಥವಾ ಕೋಆರ್ಡಿನೇಟ್ ಮಾಡೋದು ಯಾರು? ಈ ಜಿಲ್ಲಾ ಉಪನಿರ್ದೇಶಕರ ಕಚೇರಿ ಅಥವಾ ನಿಮ್ಮ ಒಂದು, ಎಸ್, ನೋಡ್ತಾ ಇರ್ಬೋದು, ರಾಜ್ಯದ ಎಲ್ಲಾ ಜಿಲ್ಲಾ ಉಪನಿರ್ದೇಶಕರು ಏನಾಗಿರ್ತಾರೆ, ನಿಮ್ಮ ನೇಮಕಾತಿ ಪ್ರಾಧಿಕಾರಿಗಳು ಆಗಿರ್ತಾರೆ. ಸೊ ಅವರಿಲ್ಲ ಅಂತಂದ್ರೆ ಪ್ರಾಂಶುಪಾಲರು ಏನ್ ಮಾಡಬೇಕು? They have to responsible for the ಜಿಲ್ಲಾ ಉಪನಿರ್ದೇಶಕರು. ಓಕೆ, ಹಾಗಾದ್ರೆ ಏನೆಲ್ಲ ಎಲಿಜಿಬಿಲಿಟಿ ಕಂಡೀಷನ್ಸ್ಗಳಿರ್ಬೇಕು? ಸೊ ತುಂಬಾ ಇದೆ, ಬಹಳ ಇಂಪಾರ್ಟೆಂಟ್ ಇರೋದನ್ನು ಮಾತ್ರ ನಿಮಗೆ ತಿಳಿಸುವಂತ ಪ್ರಯತ್ನ ಆಗುತ್ತೆ. ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಿಕೊಳ್ಳುವಾಗ ಈ ಕೆಳಕಂಡ ಅಂಶಗಳನ್ನ ನೀವು ಗಮನದಲ್ಲಿ ಇಟ್ಕೋಬೇಕು ಅಂತೇಳಿ ಪ್ರಿನ್ಸಿಪಲ್ಸ್ ಗಳಿಗೆ ಹೇಳಲಾಗಿರುತ್ತೆ. ಮೊಟ್ಟ ಮೊದಲನೇದಾಗಿ 55% ರಷ್ಟು PGಯಲ್ಲಿ ಅಂಕಗಳನ್ನು ಪಡೆದುಕೊಂಡ ಅಭ್ಯರ್ಥಿಗಳನ್ನ ಮಾತ್ರ ನೀವೇನ್ ಮಾಡಬೇಕು? ಅತಿಥಿ ಉಪನ್ಯಾಸಕರನ್ನಾಗಿ ನೇಮಕಾತಿ ಮಾಡಿಕೊಳ್ಳಬೇಕು. ಸೊ ನಿಮ್ಮ PGಯಲ್ಲಿ ಮಿನಿಮಮ್ 55% ಇದೆ ಅಂತಂದ್ರೆ ಮಾತ್ರ ಈ ಹಿಂದೆ, ಓಕೆ, ಈ ಮುಂಚೆ ಎಷ್ಟಿತ್ತು, ಈ ತರ ರೂಲ್ಸ್ ಇತ್ತು ನೋಡಿ. ಇದೇ ತರ ರೂಲ್ಸ್ ಏನಾಗುತ್ತೆ, ಕ್ಯಾರಿ ಫಾರ್ವರ್ಡ್ ಆಗುವಂತ ಸಾಧ್ಯತೆ ಇದೆ. ಹೊಸ ನೋಟಿಫಿಕೇಶನ್ ಆದ್ಮೇಲೆ ಖಂಡಿತ ನಿಮಗೆ ಅಪ್ಡೇಟ್ ಅನ್ನ ಮಾಡ್ತೇವೆ. ಓಕೆ, ಸೊ ಈ ಮುಂಚೆ ಎಷ್ಟಿತ್ತು PU, ಈ PGಯಲ್ಲಿ ನೀವು 55% ತಗೊಂಡಿರ್ಬೇಕಾಗತ್ತೆ. ಜೊತೆಗೆ B.Ed ಇರ್ಬೇಕಾಗತ್ತೆ ನೋಡಿ, ಬ್ಯಾಚುಲರ್ ಆಫ್ ಎಜುಕೇಶನ್ ಅಂತ ನಾವೇನ್ ಕರಿತೇವೆ ಅದು ನಿಮ್ದು ಇರ್ಬೇಕಾಗತ್ತೆ. ಸೊ ಗೊತ್ತಾಯ್ತು ನಿಮಗೆ, PG ಇರಬೇಕು ಪ್ಲಸ್ B.Ed ಇರಬೇಕು ಅಂತೇಳಿ. ಸಂಬಂಧಪಟ್ಟ ವಿಷಯದಲ್ಲಿ ಪೋಸ್ಟ್ ಗ್ರಾಜುಯೇಷನ್ ಕಂಪ್ಲೀಟ್ ಮಾಡಿಕೊಂಡು ಜೊತೆಗೆ B.Ed ಅನ್ನ ಕಂಪ್ಲೀಟ್ ಮಾಡಿರ್ಬೇಕಾಗುತ್ತೆ. ಸರ್, ಡಿಗ್ರಿ ಈ PG B.Ed final year ಅಲ್ಲಿ ಓದ್ತಾ ಇದ್ದೇವೆ, ಅರ್ಜಿ ಹಾಕ್ಬೋದಾ ಅಂತ ಕೇಳ್ತಾ ಇರ್ತಾರೆ. ಇಲ್ಲ ಸರ್ನಾ, ನೀವು ಗೆಸ್ಟ್ ಫ್ಯಾಕಲ್ಟಿ ಆಗಿ ಹೋಗ್ತಾ ಇರೋದ್ರಿಂದ ಹಾಗೆ ನಿಮ್ಮ ಸರ್ಟಿಫಿಕೇಟ್ ಎಲ್ಲ ರೆಡಿ ಇರ್ಬೇಕಾಗತ್ತೆ, ಸರಿನಾ? ಸೊ ಹಾಗಾಗಿ ಎಲ್ಲ ಸರ್ಟಿಫಿಕೇಟ್ಗಳನ್ನ ಸ್ಕ್ರೀನಿಂಗ್ ಎಲ್ಲ ಮಾಡಲಾಗುತ್ತೆ. ಸೊ ಹಾಗಾಗಿ ಏನ್ ಮಾಡ್ಬೇಕು ನೀವು, ಕಂಪಲ್ಸರಿಯಾಗಿ ನಿಮ್ಮ PG ಮತ್ತೆ B.Ed ಅನ್ನ ಕಂಪ್ಲೀಷನ್ ಮಾಡ್ಕೊಂಡಿರ್ಬೇಕಾಗತ್ತೆ. ಹಾಗೇನೆ ಬಹಳ ಮುಖ್ಯವಾಗಿ ಎಲ್ಲಿ ವರ್ಕ್ ಲೋಡ್ ಜಾಸ್ತಿ ಇರುತ್ತೆ ಫಸ್ಟ್ ಅಲ್ಲಿ ನಿಮ್ಮನ್ನ ಡೆಪ್ಯುಟೇಷನ್ ಮಾಡಲಾಗುತ್ತೆ. ಅದು ಗ್ರಾಮೀಣ ಪ್ರದೇಶ ಇರ್ಬೋದು, ಯಾವುದೇ ಒಂದು ಏರಿಯಾ ಇರ್ಬೋದು. ಸೊ ಓಕೆ, ನೀವು ಏನ್ ಮಾಡಿರ್ಬೇಕು, ರೆಡಿ ಇರ್ಬೇಕಾಗತ್ತೆ. ಜೊತೆಗೆ ಒಂದ್ ವೇಳೆ ನೀವು ಸೆಲೆಕ್ಷನ್ ಆಯ್ತು ಅಂತಂದ್ರೆ ಎಷ್ಟು ಹವರ್ಸ್ ವರ್ಕ್ ಲೋಡ್ ಅನ್ನ ನಿಮಗೆ ಕೊಡಲಾಗುತ್ತೆ. ಸೊ ನೋಡ್ತಾ ಇರ್ಬೋದು, 5ನೇ ಪಾಯಿಂಟ್ ಹೈಲೈಟ್ ಮಾಡಿದ್ದೇವೆ. ಪ್ರತಿ ಅತಿಥಿ ಉಪನ್ಯಾಸಕರಿಗೆ ವೀಕ್ಲಿ ಗರಿಷ್ಠ ಮ್ಯಾಕ್ಸಿಮಮ್ 10 ಗಂಟೆಗಳ ಕಾಲ ಕಾರ್ಯಭಾರವನ್ನು ಮಾತ್ರ ಮಾಡಬಹುದು ಅಂತೇಳಿ ಕೊಟ್ಟಿರ್ತಾರೆ. ವೀಕ್ಲಿ 10 ಅವರ್ಸ್ ನಿಮ್ಮ ಕೆಲಸವನ್ನ ಅಲ್ಲಿ ತಗೊಳ್ತಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಒಂದ್ ವೇಳೆ ಈ ಒಂದು 10 ಗಂಟೆ ಅಥವಾ 12 ಗಂಟೆಗಿಂತ ಜಾಸ್ತಿ ಇತ್ತು ಅಂತಂದ್ರೆ ಏನಾಗುತ್ತಾರೆ, ಅಲ್ಲಿ ನೋಡಿ ಒಂದೇ ಕಾಲೇಜಿನಲ್ಲಿ ಇಬ್ಬಿಬ್ರು ಅತಿಥಿ ಉಪನ್ಯಾಸಕರನ್ನ ಏನ್ ಮಾಡ್ಬೋದು, ಉಪಯೋಗಿಸಿಕೊಳ್ಳಬಹುದು ಅಂತೇಳಿ ಹೇಳ್ತಾ ಇದ್ದಾರೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಒಂದ್ ವೇಳೆ ನೀವು ಸೆಲೆಕ್ಷನ್ ಆಯ್ತು ಅಂತಂದ್ರೆ ನಿಮ್ಮ ಸರ್ವಿಸ್ ಎಲ್ಲಿಯವರೆಗೆ ಇರುತ್ತೆ ಸರ್? ಹಾಗಾದ್ರೆ 2025-26 ಅಕಾಡೆಮಿಕ್ ಇಯರ್ ನಲ್ಲಿ ಆಸ್ ಎ ಗೆಸ್ಟ್ ಫ್ಯಾಕಲ್ಟಿ ಆಗಿ ನೀವು ಸೇರ್ಕೊಂಡ್ರೆ ಸರ್ವಿಸ್ ಎಷ್ಟರವರೆಗೆ ನಮ್ಮನ್ನ ತಗೊಳ್ತಾರೆ. ಸೊ ನೋಡ್ತಾ ಇರ್ಬೋದು, ಖಾಯಂ ಉಪನ್ಯಾಸಕರು ನೇಮಕಾತಿ ಹೊಂದಿ ಕರ್ತವ್ಯಕ್ಕೆ ಹಾಜರಾದ ತಕ್ಷಣ ಅತಿಥಿ ಉಪನ್ಯಾಸಕರ ಕಾರ್ಯನಿರ್ವಹಣೆ ತಂತಾನೆ ರದ್ದಾಗುತ್ತದೆ. ಸೊ ನಿಮ್ಗೆ ಗೊತ್ತಿರಲಿ, ಸರ್ಕಾರ ಏನ್ ಮಾಡ್ತಾ ಇದೆ, ಸುಮಾರು 860ಕ್ಕೂ ಹೆಚ್ಚು PU college lecturers ಗಳನ್ನ ರಿಕ್ರೂಟ್ಮೆಂಟ್ ಮಾಡುತ್ತೆ. ಯಾವಾಗ? ಈ ಒಳ ಮೀಸಲಾತಿಯ ಕೆಲಸ ಎಲ್ಲ ಮುಗಿದ ಮೇಲೆ, ಹಾಗೆ ಸರ್ಕಾರ ಇಂಟರ್ನಲ್ ರಿಸರ್ವೇಶನ್ ಅನ್ನು ಫೈನಲ್ ಮಾಡಿದ ಮೇಲೆ SC ಅಲ್ಲಿ ಏನಾಗುತ್ತೆ, ಫೈನಲ್ ಒಂದು ಅಧಿಸೂಚನೆ ನೋಡಕ್ಕೆ ಸಿಗುತ್ತೆ.
ಎಸ್, ಸೊ ಆ ಅಧಿಸೂಚನೆ ಆಗಿ, ಎಕ್ಸಾಮ್ ಆಗಿ, ಹಾಗೆ ಅವರ ಎಲ್ಲ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿ ಕಂಪ್ಲೀಟ್ ಮಾಡಿಕೊಂಡು ಆ ನೇರ ನೇಮಕಾತಿ ಉಪನ್ಯಾಸಕರು ಬರುವವರೆಗೆ ಅಥವಾ ಈ ಅಕಾಡೆಮಿಕ್ ಇಯರ್ ಮುಗಿಯುವವರೆಗೆ. ಇಲ್ಲಿ ಹೇಳ್ತಾ ನೋಡಿ 7ನೇ ಪಾಯಿಂಟ್, ಈ ಅತಿಥಿ ಉಪನ್ಯಾಸಕರ ಸೇವೆಯನ್ನ ಖಾಯಂ ಉಪನ್ಯಾಸಕರು ಬರುವವರೆಗೆ ಅಥವಾ ಏನು ಅಕಾಡೆಮಿಕ್ ಇಯರ್ ಇರುತ್ತೆ ಅದು ಅಂತ್ಯದವರೆಗೆ, ಇವೆರಡರಲ್ಲಿ ಯಾವುದು ಮೊದಲು, ಯಾವ ಇನ್ಸಿಡೆಂಟ್ ಯಾವುದರಲ್ಲಿ ಮೊದಲು ಆಗುತ್ತೋ ಅಲ್ಲಿಯವರೆಗೆ ನೀವೇನ್ ಮಾಡ್ಬೋದು, ಈ ಗೆಸ್ಟ್ ಫ್ಯಾಕಲ್ಟಿಯಾಗಿ ನೀವು ಕಂಟಿನ್ಯೂಯೇಷನ್ ಮಾಡ್ಬೋದು. ಓಕೆ ಸರ್, ಹಾಗಾದ್ರೆ ನಾವು ಆಲ್ರೆಡಿ ಹೇಳಿದ ಹಾಗೆ ಸೆಲೆಕ್ಷನ್ ಯಾರು ಮಾಡ್ಕೊಳ್ತಾರೆ? ಆಯಾ ಕಾಲೇಜಿನ ಪ್ರಿನ್ಸಿಪಲ್ ಏನ್ ಮಾಡ್ತಾರೆ ಅಥವಾ ಹಿರಿಯ ಉಪನ್ಯಾಸಕರು ಏನ್ ಮಾಡ್ತಾರೆ, ಒಂದು ಕಮಿಟಿಯನ್ನ ಮಾಡಿಕೊಂಡು ನಿಮ್ಮ ಡಾಕ್ಯುಮೆಂಟ್ ವೆರಿಫಿಕೇಶನ್ ಮಾಡಿ, ಒಂದು ವೇಳೆ ಈ ನಿಮ್ಮ ಸಬ್ಜೆಕ್ಟ್ಗೆ ಬೇರೆ ಅಭ್ಯರ್ಥಿ ಹಾಕಿದ್ದಾರೆ ಅಂತಂದ್ರೆ ಅವಾಗ ಹೆಂಗ್ ಕೊಡ್ತಾರೆ ಸರ್? ಒಂದೇ ಸಬ್ಜೆಕ್ಟ್ ಇದೆ, ಒಂದೇ ಕಾಲೇಜ್ ಇದೆ, ಇಬ್ಬಿಬ್ರು ಅಭ್ಯರ್ಥಿಗಳು ಅಥವಾ ಜಾಸ್ತಿ ಅಪ್ಲಿಕೇಶನ್ ಬಂದಿದೆ ಅಂತಂದ್ರೆ ನೋಡಿ ಇಲ್ಲಿ ಆಯಾ ವಿಷಯದಲ್ಲಿ ಅತಿಥಿ ಉಪನ್ಯಾಸಕರಾಗಿ ಕಾರ್ಯನಿರ್ವಹಿಸಲು ಒಬ್ಬರಿಗಿಂತ ಹೆಚ್ಚು ವ್ಯಕ್ತಿಗಳು ಮುಂದೆ ಬಂದಲ್ಲಿ ಅಂತವರ ಪೈಕಿ ಸ್ನಾತಕೋತ್ತರ ಪದವಿಯಲ್ಲಿ ಪೋಸ್ಟ್ ಗ್ರಾಜುಯೇಷನ್ ನಲ್ಲಿ ಪಡೆದಂತಹ ಅಂಕಗಳ ಆಧಾರದ ಮೇಲೆ ಆ ಕಾಲೇಜಿನ ಪ್ರಿನ್ಸಿಪಲ್ ಅಥವಾ ಕಾಲೇಜಿನ ಸೀನಿಯರ್ ಲೆಕ್ಚರರ್ಸ್ ಏನಿರ್ತಾರೆ ಅವರು ಏನ್ ಮಾಡಬಹುದು, ಸೆಲೆಕ್ಷನ್ ಅನ್ನ ಮಾಡಬಹುದು ಅಂತೇಳಿ ಹೇಳ್ತಾ ಇದ್ದಾರೆ. I hope ನಿಮಗೆ ಗೊತ್ತಾಗಿದೆ. ಸೊ ಹಾಗಾಗಿ ಅಪ್ಲಿಕೇಶನ್ ನ ಸಲ್ಲಿಸುವಾಗ ನೀವೇನ್ ಮಾಡಿ, ನಿಮ್ಮ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ ನ ನೀಟಾಗಿ ತುಂಬಿ. ಫಾರ್ ಎಕ್ಸಾಂಪಲ್ ನಿಮ್ದು UGC net ಆಗಿದ್ರೆ, KSET ಆಗಿದ್ರೆ, ಸರಿನಾ, ಅಥವಾ ಹೈಯರ್ ಎಜುಕೇಶನ್ ಅಲ್ಲಿ ಏನಾದ್ರು ಮಾಡಿದ್ರೆ, ಅಥವಾ CTET complete ಮಾಡ್ಕೊಂಡಿದ್ರೆ, ಅಥವಾ ಟೆಟ್ ಕಂಪ್ಲೀಟ್ ಮಾಡ್ಕೊಂಡಿದ್ರೆ, ಸರಿನಾ, what ever ನಿಮ್ದು ಏನೇನಿದೆ, ಅಥವಾ ಡಬಲ್ ಡಿಗ್ರಿ ಮಾಡಿದ್ರೆ, ಸೊ ಏನೇ ಇರ್ಬೋದು. ಸೊ ಅದನ್ನ ಇನ್ನೂ ಹಾಕಿದ್ರೆ ಇನ್ನೂ ಏನಾಗುತ್ತೆ, ನಿಮ್ಮ ಒಂದು ವೇಟೇಜ್ ಜಾಸ್ತಿ ಆಗುತ್ತೆ. ಬಟ್ ಎಜುಕೇಶನ್ ಕ್ವಾಲಿಫಿಕೇಶನ್ ಅಂತೂ ಹೇಳಿದ್ದಾರೆ PG plus B.Ed ಅಂತ ಹೇಳಿ, ಸರಿನಾ. ಬಟ್ ಏನಾಗುತ್ತೆ, ಈ ತರ ಕಾಂಪಿಟೇಷನ್ ಇದ್ದಾಗ ಈ ಹಿರಿಯ ಉಪನ್ಯಾಸಕರಿಗೆ ನೀಡಿರೋದ್ರಿಂದ ಇವೆಲ್ಲ ಮ್ಯಾಟರ್ ಆಗುತ್ತೆ. ಓಕೆ ಆಸ್ಪಿರೆಂಟ್ಸ್, ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ಇಲ್ಲಿ ಹೇಳ್ತಾ ಇದ್ದಾರೆ, ನೀವು ಏನು ಈ ತರ ಗೆಸ್ಟ್ ಫ್ಯಾಕಲ್ಟಿ ಆಗಿ ಸೇರ್ಕೊಳ್ತೀರಾ, ಸೊ ನಿಮಗೆ ಏನ್ ಮಾಡ್ತಾರಂತೆ ಇಲ್ಲಿ ಖಾಯಂ ಸಿಬ್ಬಂದಿಯ ಹಾಜರಾತಿ ವಹಿಯಲ್ಲಿ ನಮೂದಿಸಬಾರದು. ಎಸ್, ಅವರೆಲ್ಲ ಮಾಡ್ಕೊಳ್ತಾರೆ. ನಿಮ್ದು ಒಂದು ಸಪರೇಟ್ ಅಟೆಂಡೆನ್ಸ್ ಇರುತ್ತೆ ಅಥವಾ ಬಯೋಮೆಟ್ರಿಕ್ ಇರುತ್ತೆ. ಆ ಬಯೋಮೆಟ್ರಿಕ್ ಅಥವಾ ಅಟೆಂಡೆನ್ಸ್ ನ ನೀವು ಫಾಲೋ ಮಾಡ್ಬೇಕಾಗತ್ತೆ ಆಸ್ಪಿರೆಂಟ್ಸ್. ಸೊ ಇದಾಗಿತ್ತು ಈ ಒಂದು ಅತಿಥಿ ಉಪನ್ಯಾಸಕರ ಬಗ್ಗೆ ಸಂಪೂರ್ಣವಾಗಿರುವಂತಹ ಮಾಹಿತಿ. ಸೊ ಗೊತ್ತಾಯ್ತು ನಿಮಗೆ ಎಜುಕೇಶನ್ ಕ್ವಾಲಿಫಿಕೇಶನ್ಸ್ಗಳು ಏನೆಲ್ಲ ಇರಬೇಕು, ಎಷ್ಟು ಪರ್ಸೆಂಟ್ ಇರಬೇಕು PGಯಲ್ಲಿ, ಹಾಗೆ B.Ed compulsory ಅಂತ ಹೇಳಿ ಗೊತ್ತಾಯ್ತು. ಹಾಗೆ ಬಹಳ ಇಂಪಾರ್ಟೆಂಟ್ ಆಗಿ ಸ್ಯಾಲರಿ ಎಷ್ಟಿದೆ ಅಂತ ಹೇಳಿ ಗೊತ್ತಾಯ್ತು, ಯಾವ ತರ ಸೆಲೆಕ್ಷನ್ ಮಾಡ್ಕೊಳ್ತಾರೆ ಅಂತ ಗೊತ್ತಾಯ್ತು. ಸೊ ಫೈನಲಿ ಯಾವ ತರ ಈ ಹುದ್ದೆಗಳು ನೋಡಕ್ಕೆ ಸಿಗುತ್ತೆ. ಸೊ ಫೈನಲ್ ಆಗಿ ಸೊ ನೋಡ್ತಾ ಇರ್ಬೋದು, ನಿಮಗೆ ಎರಡು ಡೇಟ್ ಅನ್ನ ಹೇಳಿದ್ವಿ. ಮೊಟ್ಟ ಮೊದಲನೇದಾಗಿ ಮೇ 30, 2025. ಸೊ ಅದರ ಒಳಗಡೆ ನೋಟಿಫಿಕೇಶನ್ ಆಗುತ್ತೆ. ಇಲ್ಲ ಅಂತಂದ್ರೆ ಜೂನ್ ಮೊದಲ ವಾರದಲ್ಲಿ ಏನಾಗುತ್ತೆ ನೋಟಿಫಿಕೇಶನ್ ನಾವು ನೋಡ್ಬೋದು. ಸೊ ನೋಟಿಫಿಕೇಶನ್ ನೋಡಿ ಆದ್ಮೇಲೆ ಸೇಮ್ ಇದೇ ತರ ಏನು ಲಾಸ್ಟ್ ಇಯರ್ ಒಂದು ಏನು PDF ನ ಹಾಕಿದ್ರು, ದಟ್ ಅಧಿಸೂಚನೆಯ ಜ್ಞಾಪಕ ಅಂತ ಹಾಕಿದ್ರಲ್ವಾ, ಸೇಮ್ ಅದೇ ತರ ಈ ವರ್ಷನೂ ಒಂದು ಜ್ಞಾಪಕ ಅಥವಾ ಸರ್ಕ್ಯುಲರ್ ಜಾರಿಗೆ ಬರುತ್ತೆ. ಅದು ಜಾರಿಗೆ ಬಂದ ತಕ್ಷಣ ಇನ್ನೊಂದು ಇನ್ಫಾರ್ಮೇಟಿವ್ ವಿಡಿಯೋ ಮೂಲಕ ನಿಮಗೆ ಅಪ್ಡೇಟ್ ಅನ್ನ ಕೊಡ್ತೇವೆ. ಹಾಗೆ ಏನ್ ಮಾಡ್ತಾರೆ, ವರ್ಕ್ ಈ ಸ್ಯಾಂಕ್ಷನ್ಡ್ ಹಾಗೆ ವೇಕೆನ್ಸಿ ಲಿಸ್ಟ್ ನ ಅವ್ರು ಬಿಡ್ತಾರೆ. ಇಲ್ಲಿ ಇದೆ ನೋಡಿ ನಿಮ್ಮ ಸ್ಕ್ರೀನ್ ಮೇಲೆ ಪ್ರತಿಯೊಂದು ಗೌರ್ಮೆಂಟ್ ಕಾಲೇಜಿನ ಹೆಸರು, ಹಾಗೆ ಯಾವ ಸಬ್ಜೆಕ್ಟ್ ಅಲ್ಲಿ ಖಾಲಿ ಇದೆ, ಆಯ್ತಾ, ಅಲ್ಲಿ ಎಷ್ಟು ವೇಕೆನ್ಸೀಸ್ ಇದೆ. ಸೊ ಈ ತರ ಏನ್ ಮಾಡ್ತಾರೆ, ಒಂದು ಲಿಸ್ಟ್ ಅನ್ನ ಬಿಡ್ತಾರೆ, ಸರಿನಾ? ಯಾವಾಗ ಅಧಿಸೂಚನೆ ಆಗುತ್ತೆ ಅವಾಗ ಒಂದು ಲಿಸ್ಟ್ ಅನ್ನ ಬಿಡ್ತಾರೆ, ಸರಿನಾ? ಆ ಲಿಸ್ಟ್ ಅನ್ನ ನೀವು ನೋಡ್ಕೊಂಡು ನಿಮ್ಮ ನಿಯರೆಸ್ಟ್ ಕಾಲೇಜ್ ಇಲ್ಲಿದೆ ನೋಡಿ, ಹೆಸರುಗಳು, ಅಡ್ರೆಸ್ ಪ್ರತಿಯೊಂದು ಅಲ್ಲಿರ್ತವೆ. ಸೊ ನಿಮ್ಮ ನಿಯರೆಸ್ಟ್ PU college ಅಲ್ಲಿ ನೋಡ್ಕೊಂಡು ಆ ಲಿಸ್ಟ್ ಅಲ್ಲಿ ನೀವೇನ್ ಮಾಡ್ಬೇಕಾಗತ್ತೆ, ಖುದ್ದು ಆಫ್ಲೈನ್ ಮೂಲಕ, ಯಾವುದೇ ಆನ್ಲೈನ್ ಇರೋದಿಲ್ಲ ಇದಕ್ಕೆ, ಆಫ್ಲೈನ್ ಮೂಲಕ ಇಲ್ಲಿ ನೋಡಿ ಈ ತರ ಒಂದು ಅರ್ಜಿಯನ್ನು ಕೊಟ್ಟಿರ್ತಾರೆ. ನಿಮಗೆ ಒಂದು ಐಡಿಯಾ ಬರಲಿ ಅನ್ನುವಂಥ ಉದ್ದೇಶದಿಂದ ತೋರಿಸ್ತಾ ಇದ್ದೇವೆ. ಸೊ ನೋಡ್ತಾ ಇರ್ಬೋದು, ನಿಮ್ಮ ಹೆಸರು, ತಂದೆ ಹೆಸರು, ನಿಮ್ಮ ಡೇಟ್ ಆಫ್ ಬರ್ತ್, ಪ್ರತಿಯೊಂದು, ನಿಮ್ಮ ಏನು ಎಜುಕೇಶನ್ ಕ್ವಾಲಿಫಿಕೇಶನ್ ಟೋಟಲಿ ಎಲ್ಲವನ್ನ ಫಿಲ್ ಮಾಡಿ ನೀವು ಏನ್ ಮಾಡ್ಬೇಕಾಗತ್ತೆ, ನಿಮ್ಮ ಎಲ್ಲ ಡಾಕ್ಯುಮೆಂಟ್ ಜೆರಾಕ್ಸ್ ಅಟ್ಯಾಚ್ಮೆಂಟ್ ಮಾಡಿ ಸಂಬಂಧಪಟ್ಟ PU ಕಾಲೇಜಸ್ಗಳಿಗೆ ಸಬ್ಮಿಷನ್ ಮಾಡಬೇಕಾಗತ್ತೆ. ಸೊ that ಅವರು ನಿಮ್ಮನ್ನ ಸೆಲೆಕ್ಷನ್ ಮಾಡ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ. ಸೊ ಇದಾಗಿತ್ತು ಈ ಒಂದು 2025-26ರ ನೇಮಕಾತಿ, ಏನು ಗೆಸ್ಟ್ ಫ್ಯಾಕಲ್ಟಿಗೆ ನೇಮಕಾತಿ ಆದ್ರೆ ಯಾವ ತರ ಈ ಒಂದು ಮಾನದಂಡಗಳನ್ನ ಅನುಸರಿಸಲಾಗುತ್ತೆ, ಗೈಡ್ಲೈನ್ಸ್ಗಳನ್ನ ಫಾಲೋ ಮಾಡಲಾಗುತ್ತೆ ಆಸ್ ಪರ್ ಈ ಹಿಂದೆ ಇದ್ದಂತಹ ಒಂದು ಗೈಡ್ಲೈನ್ಸ್ಗಳ ಪ್ರಕಾರ ಎನ್ನುವುದರ ಬಗ್ಗೆ ಮಾಹಿತಿಯ video. Thank you for listening. ಈ ರೀತಿಯ ಅನೇಕ ಅಪ್ಡೇಟ್ನ ಪಡೆಯೋಕೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ನೋಟಿಫಿಕೇಶನ್ ಆದಮೇಲೆ ಖಂಡಿತವಾಗಿಯೂ ಅದರ ಮೇಲೇನೂ ಒಂದು ಸಂಕ್ಷಿಪ್ತವಾಗಿರುವಂತಹ ವಿಡಿಯೋ ನಿಮ್ಮ ಮುಂದೆ ಬರುತ್ತೆ. Thank you for listening. God bless you all.